ನಮಸ್ಕಾರ ರೀ ಎಲ್ಲರಿಗೂ Kalavati Adugemane ಚಾನಲ್ಗೆ ಸ್ವಾಗತ ರೀ. ನಮ್ಮ ಚಾನಲ್ ಏನೋ ಯಾರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಅಟ್ ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮ್ಮ ಅಡುಗೆ ಮನೆ ನಾವು ಇವತ್ತು ಮಾಡತ್ತೇವಿ ಮಿಸಳ್ ಬ್ರೆಡ್ಡ, ಮಸ್ತ್ ಆಗ್ತೈತಿ. ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. 10 ರೂಪಾಯಿ ಒಳಗೆ 10 ಮಂದಿಗೆ ಆಗುವಷ್ಟು ನಾವು ಮಿಸಳ್ ಮಾಡ್ಬೋದು ರೀ. ಇಲ್ಲೊಂದು 10 ರೂಪಾಯಿದು ಮಡಕೆ ಕಾಳು ತೊಗೊಂಡೇವಿ, ಅದು ಚಲೋ ಹೊತ್ನಂಗೆ ತೊಳೆಯೋಣ್ರಿ. ಈಗ ಹಸನ್ ಮಾಡಿ ತೊಳೆದ್ರಿಂದ ಅದು ಹೊಲಸಿತ್ತಂದ್ರೆ ಸ್ವಲ್ಪ ಮ್ಯಾಗ ಸೊಪ್ಪಿ ಗಿಪ್ಪಿದು ತೇಲ್ತಾವ್ರಿ. ಅವು ಚಲೋ ಹೊತ್ನಂಗೆ ತೊಳೆದು ಆಮೇಲೆ ಅದನ್ನ ಬಸೋಣ್ರಿ. ಈ ಕಡೆ ಸೈಡಾಗ ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟು ಆ ಬೋಗಾನಿ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಯಾಕೆ ಬಿಡೋಣ್ರಿ. ಅನ್ಕಮಟ ನಾವು ಈ ಕಡೆ ಮಡ್ಕೆ ಕಾಳು ಏನು ತೊಳೆದು ಇಟ್ಕೊಂಡಿರಲ್ಲ ಅದನ್ನ ಬಸದ್ ತಕ್ಕೊಂಡ್ರಿ. ಅವೆಲ್ಲ ಬಸದ್ ತಕ್ಕೊಂಡು ಕುದಿ ನೀರಿಗೆ ಹಾಕೊಂಡ್ರಿ ಮಡ್ಕೆ ಕಾಳು. ಈ ಕಡೆ ಒಂದು ಸೈಡ ಮಡ್ಕೆ ಕಾಳು ಚಲೋ ಹೊತ್ನಂಗೆ ಕುದೀಲಿ ಅನ್ಕಮಟ ನಾವು ಮಿಸಳಿಗೆ ಬೇಕಾದಂಥ ಮಸಾಲೆ ತಯಾರು ಮಾಡ್ಕೊಂಬರ್ರಿ. ಈ ಕಡಾಯಿ ಇಟ್ಕೊಂಡೇವ್ರಿ. ಆ ಕಡಾಯಿ ಒಳಗೆ ಒಂದು ಸ್ವಲ್ಪ ಸಣ್ಣಂಗೆ ಹೆಂಚಿದ ಕೊಬ್ಬರಿ ಹಾಕೊಂಡ್ರಿ. ಅದನ್ನ ಚಲೋತ್ನಂಗೆ ಹುರ್ಕೊಂಡ್ರಿ. ನೀವು ಹಸಿ ಕೊಬ್ಬರಿ ಆದರೂ ತೊಗೋಬೋದು, ಇಲ್ಲ ಒಣ ಕೊಬ್ಬರಿ ಆದ್ರೆ ಒಣ ಕೊಬ್ಬರಿನೂ ತೊಗೋಬೋದು ರೀ. ಹಿಂಗೆ ಒಣದು ಹುರ್ಕೊಂಡ್ರಿ ಸ್ಟಾರ್ಟಿಂಗ. ಕೊಬ್ಬರಿ ಆಗೋದಾಗ ಈಗ ಒಂದು ಪೂರ್ಣ ಉಳ್ಳಾಗಡ್ಡೆ ಹಾಕೇವಿ, ಅದನ್ನ ಉದ್ದಂಗೆ ಹೆಂಚ್ಕೊಂಡೇವ್ರಿ. ಈ ರೀತಿ ಉದ್ದಗೆ ಹೆಂಚಿರೋ ಉಳ್ಳಾಗಡ್ಡೆ, ಒಂದು ಪೂರ್ಣ ಉಳ್ಳಾಗಡ್ಡೆ ಅದಕ್ಕೆ ಹಾಕಿ ಚಲೋತ್ನಾಗ ಅದ್ರ ಕೂಡ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಕತ್ತೇವ್ರಿ. ಅದಾಗ ನೆಕ್ಸ್ಟ್ ಈಗ 1 ಇಂಚ್ ಅಲ್ಲ ಹಾಕೊಂಡ್ರಿ. ಅಲ್ಲ ಮತ್ತು ಬೆಳ್ಳುಳ್ಳಿ ನೀವು ಎಷ್ಟು ಹಾಕ್ತೀರ ಅಷ್ಟು ರುಚಿ ಹೆಚ್ಚಿಗೆ ಆಗ್ತೈತೆ ರೀ ಈ ಥರದ. ಇಲ್ಲಿ ನೋಡ್ರಿ, ಒಂದು 15ರಿಂದ 20 ಬೆಳ್ಳುಳ್ಳಿ ಹಾಕ್ಕೊಂಡೇವ್ರಿ. ಅಲ್ಲ ಬೆಳ್ಳುಳ್ಳಿ ಹಾಕಿದಷ್ಟು ಟೇಸ್ಟ್ ಮಾತ್ರ ಭಾರಿ ಬರ್ತೈತೆ ರೀ. ಬೆಂಕಿ ಬೈ ಅಂತೀರಿ ನೀವು, ಅಷ್ಟು ಮಸ್ತ್ ಆಗ್ತೈತೆ ರೀ ಇದ್ರ ಟೇಸ್ಟ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ, ಈಗ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ ರೀ ಅದನ್ನ ಚಲೋ ಹೊತ್ನಂಗೆ. ಅದೆಲ್ಲ ಚಲೋ ಹೊತ್ನಂಗೆ ಹುರಿಬೇಕ್ರಿ. ಅದ್ರ ಘಮ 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 ಅಂತ ಸ್ಮೆಲ್ ಬರ್ತಿರ್ತೈತೆ ರೀ. ಈಗ ನೋಡಿರಿ, ಒಂದು ಪೂರ್ಣ ಟಮಾಟಿ ಸಣ್ಣಂಗೆ ಹೆಂಚ್ಕೊಂಡು ಹಾಕ್ಕೊಂಡೇವಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಕಡ್ಡಿ ಕರಿಬೇವು, ಇಷ್ಟೆಲ್ಲ ಹಾಕಿ ಚಲೋ ಹೊತ್ನಂಗೆ ಹುರ್ಕೊಂಡು ರೀ. ನೀವು ಎಷ್ಟು ಚಲೋ ಹುರಿತೀರಿ ಅಷ್ಟು ಚಲೋ ಮಸಾಲೆ ಘಮ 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 ಅಂತ ಸ್ಮೆಲ್ ಬರ್ತೈತೆ ರೀ. ಅದ್ರ ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡಿರಿ. ಈಗ ನೋಡಿರಿ, ಒಂಚೂರು ಉಪ್ಪು ಹಾಕಕತ್ತೇವೆ ರೀ. ಉಪ್ಪು ಹಾಕೋದ್ರಿಂದ ಟಮಾಟಿ ದೌಡ ಬೇಯ್ತೈತಿ, ಅದು ಸಾಫ್ಟ್ ಆಗ್ತೈತಿ ಅನ್ನೋ ಕಾರಣಕ್ಕೆ ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ನಾವು ಅದನ್ನ ಫ್ರೈ ಮಾಡ್ಕೊಕತ್ತೇವಿ. ಈಗ ಚಲೋತ್ನಂಗೆ ಫ್ರೈ ಆಗೈತ್ರಿ. ಅನ್ಕಮಟ ಇದನ್ನ ಒಂದು ತಾಟ್ನ್ಯಾಗ ತೆಗೆದಿಟ್ಟು ಆರಾಕ್ ಬಿಡೋಣ್ರಿ. ಡೈರೆಕ್ಟ್ ಬಿಸಿದ್ದಾಗ ರುಬ್ಕೊಳ್ಳೋದು ಬ್ಯಾಡ್ರಿ, ಒಂದು ಸ್ವಲ್ಪ ಆರಲಿ. ಆರ ರುಚಿ ಇನ್ನಟ್ಟು ಹೆಚ್ಚಾಗ್ತೈತಿ ಅದ್ರದ್ದು. ಸ್ವಲ್ಪ ಆರೋದಾಗನ ಒಂಚೂರು ಒಂದು ಮಿಕ್ಸರ್ ಜಾರ್ನ್ಯಾಗ ತೊಗೊಂಡು ಎಲ್ಲ ಮಸಾಲೆ ಹಾಕಿ ತರಿ ತರಿ ರುಬ್ರಿ. ಒಟ್ಟು ಪೂರ್ಣ ನುಣ್ಣಗೆ ರುಬ್ಬಕ್ಕೆ ಹೋಗ್ಬೇಡ್ರಿ. ಈ ರೀತಿ ತರಿ ತರಿ ರುಬ್ರಿ, ನೀರು ಹಾಕಿ ರುಬ್ಬಕ್ಕೆ ಹೋಗ್ಬೇಡ್ರಿ, ಹಂಗೆ ರುಬ್ರಿ. ಈಗ ನಾವೇನು ಮಸಾಲೆ ಹುರ್ಕೊಂಡಿದ್ರಲ್ಲ ಅದ ಕಡಾಯಿ ಒಳಗೆ ಒಂದು 2-3 ಚಮಚ ಎಣ್ಣೆ ಹಾಕತ್ತೇವಿ. ನೀವು ಎಣ್ಣೆ ಎಷ್ಟು ಹಾಕ್ತೀರಿ ಅಂದ್ರೆ ಎಷ್ಟು ಅಂದ್ರೆ ಭಾಳ ಅಲ್ರಿ, ಒಂದು ಸ್ವಲ್ಪ ಹಾಕ್ರಿ. ಒಂದು 2-3 ಚಮಚ ಹಾಕಿದಷ್ಟು ಕಟ್ಟು ಎಷ್ಟು ಚಲೋ ಬರ್ತೈತ್ರಲ್ಲ ಅಷ್ಟು ಚಲೋ ಮಿಸಳು ಭಾರಿ ಆಗ್ತೈತಿ. ಅದು ಎಣ್ಣೆ ಕಾಯೋದಾಗನ ಸ್ವಲ್ಪ ಕಾಯ್ಬೇಕು, ತೀರ ಕಾಯ್ಬೇಡ್ರಿ. ಸ್ವಲ್ಪ ಕಾಯೋದಾಗನ ಅದನ್ನ ನಾವೇನು ರುಬ್ಬಿಟ್ಕೊಂಡಿರಲ್ಲ ಮಸಾಲೆ ಅದನ್ನ ಹಾಕೊಂಡ್ರಿ. ಆ ಎಣ್ಣೆ ಕೂಡ ಮಸ್ತ್ ಪಕ್ಕಿ ಮಿಕ್ಸ್ ಆಗ್ಬೇಕ್ರಿ ಅದು. ಎಣ್ಣೆ ಕೂಡ ಚಲೋತ್ನಾಗ ಮಿಕ್ಸ್ ಆಗಿ ಆ ಮಸಾಲೆ ಎಲ್ಲ ಏನೈತ್ರಲ್ಲ ಎಣ್ಣೆ ಬಿಡ್ಬೇಕು ಅನ್ನೋ ಮಟ್ಟ ನೀವು ಹುರ್ಕೋಬೇಕು ನೋಡ್ರಿ. ಅನ್ಕ ಮಟ್ಟ ಇದ್ರೆ ನೀರು ಮಸಾಲೆ ಏನೂ ಹಾಕಕ್ಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ ಇದು ಎಣ್ಣೆ ಬಿಡೋ ಮಟ್ಟ ಹುರ್ಕೋರಿ. ಈ ರೀತಿ ನೀವು 10 ರೂಪಾಯಿ ಮಡ್ಕೆ ಕಾಳು ಒಳಗೆ 10 ಮಂದಿ ಆಗುವಷ್ಟು ಮಿಸಳ್ ಬ್ರೆಡ್ ಮಾಡ್ಬೋದು ರೀ. ಮನ್ಯಾಗ ಮಸ್ತ್ ಆಗ್ತೈತಿ. ಇಲ್ಲಿ ನೋಡ್ರಿ, ಒಂದು ಚಮಚ ನಾವು ಕೊತ್ತಂಬರಿ ಕಾಳು ಪೌಡ್ರ್ ಹಾಕತ್ತೇವೆ ರೀ, ಮತ್ತು ಒಂದು ಚಮಚ ಗರಂ ಮಸಾಲೆ ಹಾಕತ್ತೇವಿ. ಕೊತ್ತಂಬರಿ ಕಾಳು ಪೌಡ್ರ ಮತ್ತು ಗರಂ ಮಸಾಲ ಎರಡೂ ಒಂಚೂರು ಹೆಚ್ಚಿಗೆನ ಹಾಕ್ರಿ, ಇದರಿಂದ ರುಚಿ ಭಾಳ ಚಲೋ ಬರ್ತೈತೆ ರೀ. ಮತ್ತು ಒಂದು 2 ಚಮಚ ಆಗುವಷ್ಟು ನಾವಿಲ್ಲಿ ಖಾರದ ಪುಡಿ ಹಾಕತ್ತೇವೆ ರೀ. ಖಾರದ ಪುಡಿ ನಾವು ಮನ್ಯಾಗ ತಯಾರಿಸಿದ್ದೈತೆ ರೀ, ಖಾರದ ಮಸಾಲೆ ಮನ್ಯಾಗ ಕುಡ್ಸಿದ್ದೈತೆ ರೀ ಅದು. ಈಗ ಅದನ್ನ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಂಡು ಈ ಮಸಾಲೆನೂ ಕೂಡ ಏನು ಒಣ ಮಸಾಲೆ ಹಾಕ್ಯಾರಲ್ಲ ಇದು ಚಲೋ ಹೊತ್ನಂಗೆ ಎಣ್ಣೆ ಬಿಡೋ ಮಟ್ಟ ನಾವು ಫ್ರೈ ಮಾಡ್ಬೇಕು ರೀ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರ ಹೋಗಿ ದೌಡ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಈ ರೀತಿ ಚಲೋ ಹೊತ್ನಂಗೆ ಬಿಡ್ಬೇಕು ರೀ. ಈ ರೀತಿ ಎಣ್ಣೆ ಬಿಡೋದಾಗನ ಅದು ನಾವೇನು ಮಡ್ಕೆ ಕಾಳು ಕುದಿಸಿಟ್ಕೊಂಡೇವ್ರಲ್ಲ ಅದನ್ನ ಹಾಕೊಂಡ್ರಿ. ಅದು ನೀರು ಸಂಗಟ ಹಾಕೋರಿ, ನೀರು ಸಪ್ರೇಟ್ ತೆಗ್ಯಾಕೆ ಹೋಗ್ಬೇಡ್ರಿ. ಕುದ್ದಿದ ನೀರು ಮಡ್ಕೆ ಎಲ್ಲ ಅದ್ರಾಗ ಹಾಕ್ರಿ. ಅದನ್ನೊಂಚೂರು ಅಳಗ್ಯಾಡ್ಸಿ ಚಲೋ ಹೊತ್ನಂಗೆ ಮಿಕ್ಸ್ ಆಗಲ್ರಿ ಅದು. ಅದ್ರ ಕನ್ಸಿಸ್ಟೆನ್ಸಿ ನೋಡ್ಕೋರಿ ನಿಮ್ಗೆ. ಮತ್ತು ನಾವು ಮಿಕ್ಸರ್ ಜಾರ್ ಏನೈತ್ರಲ್ಲ ಅದ್ರಾಗ ಒಂಚೂರು ಚೂರು ಮಸಾಲೆ ಉಳ್ದಿರ್ತೈತೆ ರುಬ್ಬಿದ, ಅದ್ರಾಗ ಒಂಚೂರು ನೀರು ಹಾಕಿ ಅಳಗಾಡ್ಸಿ ಅದನ್ನೂ ಕೂಡ ಇದ್ರಾಗ ಹಾಕತ್ತೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀವಿ. ಈ ರೀತಿ ಕನ್ಸಿಸ್ಟೆನ್ಸಿ ಬರ್ಬೇಕು ನೋಡ್ರಲ್ಲಿ, ಈ ರೀತಿ ಬರ್ಬೇಕು. ಮತ್ತು ಮ್ಯಾಲೆ ಈ ರೀತಿ ಕಟ್ ನಿಲ್ಬೇಕು ರೀ, ಇದು ಎಣ್ಣೆ ಕಟ್ ಅಂದ್ರೆ ಭಾರಿ ಬರ್ತೈತಿ ಟೇಸ್ಟ. ಒಂದು 2 ಕುದಿ ಕುದ್ದಿತ್ತಂದ್ರೆ ಮ್ಯಾಲೆ ಒಂಚೂರು ಕೊತ್ತಂಬರಿ ಉದ್ರಿಸ್ರಂದ್ರೆ ಮಸ್ತ್ ಪಕ್ಕಿ ನಮ್ದು ಮಿಸಳ ತಯಾರಾಗ್ತೈತಿ ಮನ್ಯಾಗ. ಸಣ್ಣ ಹುಡುಗರು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮನ್ಯಾಗ ಮಾಡಿದಂದ್ರೆ ಕೇಳ್ತೀರಿ, ಭಾರಿ ಆಗ್ತೈತಿ. ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ಹೇಳ್ರಿ ನಮ್ಗೆ. ಈಗ ಅದನ್ನ ನಾವು ಸರ್ವಿಂಗ್ ಬೌಲ್ನಾಗ ಹಾಕೋನು ಬರ್ರಿ. ಈಗ ನೋಡ್ರಿ, ಒಂದು ಪ್ಲೇಟ್ ತೊಗೊಂಡೇವಿ, ಒಂದು ಬೌಲ್ ತೊಗೊಂಡೇವಿ, ಅದ್ರಾಗ ನಾವು ಮಿಸಳ್ ಮಾಡಿದ್ದೇನು ಹಾಕತ್ತೇವೆ ರೀ. ಮತ್ತು ಪರ್ಸಾನ್ ಹಾಕ್ರಿ, ಪರ್ಸಾನ್ ಹಾಕಿದಟ್ಟು ರುಚಿ ಭಾಳ ಚಲೋ ಬರ್ತೈತೆ ರೀ. ಪರ್ಸಾನ್ ಇಲ್ದ ಮಿಸಳ್ ಒಂಚೂರು ಹಿಂಗೆ ಅರ್ಧಂಬರ್ಧ, ಪರ್ಸಾನ್ ಹಾಕಿದ್ರೆ ಟೇಸ್ಟ್ ಹೆಚ್ಚಿಗೆ ಬರ್ತೈತಿ, ಅಷ್ಟು ಮಸ್ತ್ ಆಗ್ತೈತಿ. ಸಣ್ಣಂಗೆ ಹೆಚ್ಚಿದ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಅಷ್ಟು ಹಾಕ್ರಿ. ಇದಕ್ಕೆ ಲಿಂಬಿಕಾಯಿ ಅಂತೂ ಬೇಕೇ ಬೇಕು, ಮಸ್ತ್ ಆಗ್ತೈತಿ. ಬ್ರೆಡ್ ಅಷ್ಟ ತಿಂದು ನೋಡಿರಿ, ಭಾರಿ ಆಗೈತಿ. ಅದಕ್ಕೊಂಚೂರು ಲಿಂಬಿಕಾಯಿ ಹಿಂಡ್ಕೊಂಡು ಬ್ರೆಡ್ ಸ್ಲೈಸ್ ಕೂಡ ತಿಂದ್ರೆ ಏನು ಭಾರಿ ಅಂತೀರಿ, ಮಸ್ತ್ ಆಗ್ತೈತಿ. ಮಾಡಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು ರೀ.